ಏನು ಆ ಥರ ಸೌಂಡು?
ನಾಯಿ.
ನಾಯಿ?
ನಾಯಿ ಎಲ್ಲ ಏನೋ ಅದು ಸೌಂಡು. ಏ ಮೊಸಳೆ ಗಿಸಳೆ.
Welcome back to HallihaidaMadhu YouTube channel. ನಾವಿವತ್ತು ರಂಗರಾಯ್ ದೊಡ್ಡಿ ಪಾರ್ಕು ವಿತ್ ಕೆರೆಗೆ ಬಂದಿದ್ದೀವಿ.
ಬೋಟಿಂಗ್ ಆಡೋದಕ್ಕೆ.
ಅವತ್ತು ಬೋಟಿಂಗ್ ಆಡೋಕ್ಕೆ ಅಂತ ಅಂದ್ಬಿಟ್ಟು ಬಂದು ಫಸ್ಟು ಬೋಟಿಂಗ್ ಆಡಿದ್ದೀವಿ. ಇವಾಗ ಏನು ಆ ಥರ ಸೌಂಡು?
ನಾಯಿ.
ನಾಯಿ?
ನಾಯಿ ಎಲ್ಲ ಏನೋ ಅದು ಸೌಂಡು. ಏ ಮೊಸಳೆ ಗಿಸಳೆ ಅವು ಗಿವು ಏನಾರು ಬಂದ್ಗಿನ್ಬಿಟ್ಟದ ತಿರ್ಗಿಸ್ಕೊಳಪ್ಪ ತಂದೆ.
ಏನದು ಸೌಂಡು? ಏನೋ ಸೌಂಡ್ ಬರ್ತಾ ಇದೆ ಯಾಕೋ? ಬರ್ಲಿ ಬರ್ಲಿ, ದೋಣಿ ಸಾಗಲಿ, ಮುಂದೆ ಹೋಗಲಿ.
ಏ ಅದು ಅಲಾರಮ್ಮು ಅಲಾರಮ್ಮು. ಅವರಿಬ್ರು ಅಲ್ಲಿ ಬರ್ತಾವ್ರೆ, ಎಲ್ಲ ಕಾಣಿಸ್ತಾನೆ ಇಲ್ಲ ವಿಡಿಯೋದಲ್ಲಿ ಅವರು.
ವಾಪಸ್ ತಿರ್ಗಿಸ್ತೀನಿ ಇರು. ಇದು ಡ್ಯಾಶ್ ಹೊಡಿವ ಈಗ.
ಏಯ್ ಏಯ್ ಬೇಡ, ಏ ಬೇಡ, ಏ ಬೇಡ, ಏಯ್ ನೀರೆಲ್ಲ ಒಳಗಡೆ ಬರ್ತದೆ.
ಡ್ಯಾಶು, ಹಾಂ ಡ್ಯಾಶು ಡ್ಯಾಶು, ಇವಾಗ ಡ್ಯಾಶು ಡ್ಯಾಶು ಡ್ಯಾಶ್ ಇವಾಗ
ಏ ಚಿನ್ನಿ ಏನ್ ಆಟ ಆಡ್ತಿದ್ಯಾ?
ಡ್ಯಾಶು ಡ್ಯಾಶು
ನಾ ಜೇ ಬೇಡ. ಏ ಚಿನ್ನಿ ಮುಂದಕ್ಕೆ
ಡ್ಯಾಶ್. ಅವರು ತೋರ್ಸೆ, ಅವ್ರು ತೋರ್ಸು.
ತೋರಿಸ್ತಾ ಇದ್ದೀರಲ್ಲ
ಏ ಕ್ರಾಸಿಂಗ್ ಈಗ ಕ್ರಾಸಿಂಗು. ಏ ಒಂಥರ ಚೆನ್ನಾಗದಕ್ಕಲ್ಲ ಇದುವೇ ಸಂಜಯ, ಇದು ಒಂಥರ ಚೆನ್ನಾಗದೆ.
ನಮ್ಮ ಅಕ್ಕ ಮತ್ತೆ ನಮ್ಮ ಅಣ್ಣ.
ಎತ್ತು ಬಿಡ್ತಾ ಇರ್ರಿ.
ಈ ತಿರುಗಿಸ್ತೇವೆ ನಾನು ವಾಪಸ್ಸು.
ನೀನ್ಯಾಕೆ ರೌಂಡ್ ಇದು ಇರು ಅರಕ್ ಬರೋ.
ಹಾಂ ಅದರ ರಗ್ ಬಾ ರಗ್ ಬಾ. ಅದೇನೋ ಸೌಂಡ್ ಬೇರೆ ಆಯ್ತು ಅದಕ್ಕಲ್ಲ ಅಷ್ಟೊತ್ತಿಂದ ಅಲ್ಲಿ ಮೊಸ್ಲೆ.
ಏ ಮೊಸಳೆ ಎಲ್ಲ ನಾಯಿ.
ಹಾಂ ಬನ್ನಿ ಬನ್ನಿ ಫಾಸ್ಟು.
ಏ ಅದ್ ಯಾವ ತರ ಗೊತ್ತಾ ಚಿನ್ನಿ?
ಗಾಡಿ ನಿಲ್ಲಿಸ್ತಾ ಇರ್ತೀನಿ, ಬ್ರೇಕ್ ಹಾಕ್ತಾ ಇದೀನಿ ಬಾ.
ಚಿನ್ನಿ ಅದೇನಕ್ಕೆ ಹಂಗ್ ಬಡ್ಕೋತಿದ್ದೆ ಗೊತ್ತಾ? ಆನೆ ಗೀನೆ ಬಂದಾಗ ಹೊಂಟೋಗ್ಬಿಡ್ಲಿ.
ಏ ಒಂಥರ ಮಜಾ ಅದಕ್ಕಲ್ಲ ಇದು. ಹಂಗಾಡ್ಬಿಟ್ಟು ಬೀಳಿಸ್ಬಿಟ್ಟಿಯ.
ಏ ಏನ್ ಇಷ್ಟು ಮಾತ್ರ ಗೊತ್ತಾ? ನಡಿ ಇವಾಗ ಅಲ್ಲಿಗೆ ಹೋಗ್ಬೇಕಂತೆ.
ಇರು ಇರು, ಹತ್ರ ಬರ್ತೀನಿ ಹತ್ರ ಬರ್ತೀನಿ ಇರು. ಬ್ರೇಕ್ ಹಾಕು, ಬ್ರೇಕ್ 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 ಬ್ರೇಕ್.
ಏ ಏ ಚಿನ್ನಿ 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 ಚಿನ್ನಿ
ಏ ಬ್ರೇಕ್ ಹಾಕ್ತೀನಿ ಏ ಏ ಬ್ರೇಕ್ ಬ್ರೇಕ್, ಏ ಬ್ರೇಕ್ ಬ್ರೇಕ್.
ಅಲ್ಲೇ ಅಲ್ಲೇ
ಅಲ್ಲಿಗೆ ಅಲ್ಲಿಗೆ ಹೋಗೋಣ ಅಂತಿದ್ದಾರೆ, ನಡಿಯೋ ಅಲ್ಲಿಗೆ.
ಎಲ್ಲಿಗೆ? ಹಾಂ ನಡಿ, ಎಲ್ಲ ಹೋಗುವ.
ಹಾ
ಹಾಂ ರೆಡಿ. ಚೆನ್ನಾಗದಲ್ಲ ಇದು?
ಇದೇ ಚೆನ್ನಾಗದೆ.
ಅದಕ್ಕಿಂತ ಇದೇ ಚೆನ್ನಾಗದೆ. ಇದು ಪ್ರೈವಸಿ ಇದು.
ಇದು ನಾವ್ ಹೆಂಗಾರ ಹೋಗ್ಬೋದು ಈಗ ನೋಡು.
ಅರ್ಧ ಗಂಟೆ ಟೈಮ್ ಅದೇ.
ಇದು ಹಿಡ್ಕೊ ಒಯ್ತಾರದ ಈಗ.
ಲೋ, ಹಂಗ ಆಡಾಡ್ ದಬಾಕ್ಬಿಟ್ಟಿಯ. ಇಲ್ಲ, ದಬಾಕ್ಬಿಟ್ಟಿಯಾಕಲ್ಲ. ಲೋ ಲೋ ಸಂಜಯ್, ಇಲ್ಲ ನೋಡು, ನೀವಾರ ಇಬ್ರು ಆಡ್ತಾ ಇದೀರಿ, ಇದೇನು ಹಿಂಗೆ ಒಬ್ಬೊಬ್ನಿ?
ಒಬ್ನೇ ಮಾಡ್ಕೊ ಕುತ್ಕೊ, ವಿಡಿಯೋ ಮಾಡ್ಕೊ ಕುತ್ಕೋತೀನಿ. ಈಗ ಇಟ್ಬಿಟ್ಟು ನಾನು ತಳ್ಳ.
ಬೇಡ, ಮಾಡು.
ಕೈ ನೋವು ಬಂತು ನಂಗೆ.
ಬೀಳಿಸ್ಬಿಟ್ಟಿಯದ.
ಇದೆಲ್ಲ ನಾಯಿ ಹತ್ರಕ್ಕೆ ಬಂದ್ಬಿಡ್ತು.
ಏ, ಮೊಸಳೆ ಬತ್ತದ ಕಣೆ.
ಮೊಸಳೆ?
ಮೊಸಳೆ, ಮೊಸಳೆ.
ಹೊಡೆದು ಬಾಯೊಳಗೆ ಹಾಕೋ.
ಮೀನು, ಮೊಸಳೆ. ಸಂಜೆ, ಇದು ಲಾಸ್ಟ್ ಗೋಮ ನಡಿಲ್ಲ, ಅಲ್ಲಿ ಗೋಮ ಲಾಸ್ಟ್ಗೆ.
ಬನ್ನಿ ನೀವು ಅಂತ.
ಹಾಂ.
ನಾನೇ ಹಿಂಗ್ ಹಿಡ್ಕೊ ಹೋಯ್ತಾ ಇರೋದು ಹಿಂಗೆ.
ಏನು ಎಕ್ಸ್ಪ್ರೆಸ್ ಹೈವೇ ಇದು, ಇದೋದಂಗೆ.
ಹಿಡ್ಕೊ ಹೋಯ್ತಾ ಇರೋದು ಹಿಂಗೆ.
ನೀವು ಇಬ್ರು ಪ್ರಯಾಣಿಕರು, ನಮ್ದು ಸಿಂಗಲ್ ಆರ್ಮಿ ಇದು.
ನಾನು ಹಿಡ್ಕೊ ಹೋಯ್ತಾ ಇರೋದು ಹಿಂಗೆ. ನಾನು ಈ ಮದ್ದೂರೊಳಗೆ ತೆಪ್ಪ ಹೊಡಿತೀನಿ.
ನಾನು ಮುತ್ತತ್ತಿ ಇದು ಇಲ್ಲ, ಮುತ್ತತ್ತಿ ಮುತ್ತತ್ತಿ.
ದಮಾಯಿ ತೊಡಿಬೇಕು.
ಏ, ದಬಾಯಿಸ್ಬೇಕು ಅಂದ್ರೆ ಸಿಂಗಲ್ ಆರ್ಮಿ ಕಣೋ ಇಲ್ಲಿ.
ನಂಗಂತೂ ಕೈ ನೋವತ್ತು, ಕುತ್ಕೊಂಡಿದ್ದೀನಿ ಆರಾಮಾಗಿ.
ಡಬಲ್ ಆರ್ಮಿ ಇಲ್ಲ. ಈಗ ಬರ್ತದ ನೋಡು ಎಕ್ಸ್ಪ್ರೆಸ್ ಹೈವೇ. ಐರಾವತ, ಐರಾವತ ಬಸ್ ಬರ್ತದ ಈಗ. ಐರಾವತ, ಐರಾವತ ಬರ್ತದ ಈಗ.
ಇದೇ ಚೆನ್ನಾಗೈತೆ.
ಆ?
ಇದೇ ಚೆನ್ನಾಗೈತೆ.
ಮತ್ತೆ ಅದೇನು ಅಂತಿದೆ?
ಅಂದ್ರೆ ನಮಗ್ ಭಯ, ನಾವೇ ಓಡ್ಸ್ಕೊಂಡ್ ಹೋಗ್ಬೇಕು, ಓಡ್ಸ್ಕೊಂಡ್ ಹೋಗ್ಬೇಕಾ ತಳ್ಕೊಂಡ್ ಹೋಗ್ಬೇಕಾ ಗೊತ್ತಿಲ್ಲ, ಅದರಿಂದ ಭಯ. ಹೆಂಗೋ ನಮ್ಮ ಯಜಮಾನ್ರು ತಳ್ಕೊಂಡ್ ಹೋಯ್ತವ್ರು, ನಾನು ಆರಾಮಾಗಿ ಕೂತಿದ್ದೀನಿ.
ಸಖತ್ ಇದು ಹಾಕಂದೆ.
ಸಖತ್ ಕತೆ ಇದು. ಅದಕ್ಕಿಂತ ಇದೇ ಸಖತ್ತಾಗದಲ್ಲ.
ಏ, ಇದೇ ತಿವಿತಾಳಲ್ಲ
ನಾನು
ಲೋ, ಯಾಕೆ?
ತಳ್ತಾರದ. ಯಾಕೆ? ಅವನ್ ಯಾರ ಕಲ್ತು ಬಿಡನ್ ಕಾಣ ಈಗ.
ಅದಾಡಿದ್ರೆ ಚೆನ್ನಾಗಿರೋದು.
ಯಾವ್ದಾ? ಏ, ವೀಲಿ ಹೊಡಿತದ.
400 ರೂಪಾಯಿ ಅಂತ ಕಣವ ಅದು.
ಹ್ಮ್.
ಕಿಸ್ಕತ್ತು ಅಂದ್ರೆ.
ಇಲ್ಲ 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 ಇಲ್ಲ.
ಓ ಓ, ಓ, ಬಿದ್ರು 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 ಲೋ, ಬಿದ್ರು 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 ಬಿದ್ರು. ವಾ.
ಓ, ಬಿದ್ರೆ
ಬನ್ನಿ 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 ಬನ್ನಿ.
ಈ ಜೋಡಿರಿ.
ಫೋನ್ ಹೋಯ್ತೇನೋ, ಫೋನ್ ಹೋಯ್ತೇನೋ.
ಫೋನ್ಗಳೆಲ್ಲ ಮಡಿಕೊ ಬಂದ್ರೇನೋ ಬಿದ್ದೋದ್ರು.
ಅಲ್ಲಿ ಹೋಗ ಕರ್ಕೊಂಡು
ಝೂಮ್ ಮಾಡ, ಝೂಮ್ ಮಾಡ.
ಝೂಮೆ ಮಾಡಿದೀನಿ. ಓ, ಬಂದ್ರು ಬಂದ್ರು, ಸ್ಟಾರ್ಟು.
ಓ, ಸ್ಟಾರ್ಟ್ ಮಾಡ್ದ. ಓ, ಸ್ಟಾರ್ಟ್ ಮಾಡ್ದ. ಹೀರೋ, ಹೀರೋ ಸ್ಟಾರ್ಟ್ ಮಾಡ್ದ.
ಓ, ನೀನ್ ಈ ಕಡೆ ಬತ್ತವ್ರ ಅವರು.
ಏ, ಇಲ್ಲ ಇಲ್ಲ, ಮುಳುಗೋಗಲ್ಲ. ಲೈಫ್ ಜಾಕೆಟ್ ಅದಲ್ಲ ಇದು.
ಜಾಕೆಟ್ ಐತಲ್ಲ.
ಹಾ, ಏನು ಆಗಲ್ಲ, ತೇಲ್ತೀವಿ.
ಆಹಾ.
ಗೊತ್ತಾದ್ ನೋಡ ಗಾಡಿ ಗೊತ್ತಾ? ಅದನ್ನು ವಿಡಿಯೋ ಮಾಡೋಣ.
ಹಾ, ವಿಡಿಯೋ ಮಾಡು, ವಿಡಿಯೋ ಮಾಡು.
ಗೊತ್ತಾರದ್ ಮಾಡಿ.
ಬತ್ತಾದೆ ಬತ್ತಾದೆ
ಅಲ್ಲೇ ಅಲ್ಲೇ
ನೀನ್ ಹಂಗ್ ತಿರ್ಗಿಸ್ಕೊಂಡ್ರೆ ನಾನ್ ಹೆಂಗ್ ವಿಡಿಯೋ ಮಾಡ್ಲಿ?
ಬತ್ತಾದೆ ನೋಡು, ವಿಡಿಯೋ ಮಾಡು.
ವಿಡಿಯೋ ಮಾಡಿ
ಏ.
ಹಿಂಗಾಯ್ತದೆ ಅಂತಾನೆ ಕೊಡೋದಿಲ್ಲ ಜನಗಳಿಗೆ, ಹಿಂಗ್ ಬಿದ್ದೋಯ್ತಾರೆ ಅಂತಾನೆ ಕೊಡೋದಿಲ್ಲ.
ಹತ್ಕಂದ್ರೆ ಹತ್ಕಂದ್ರೆ.
ಮೊಬೈಲ್ ಗಿಬೈಲು ದುಡ್ಡು ಎಲ್ಲ ತ್ಯಾವ ಈಗ.
ನಗ್ನೆ ನಗ್ನೆ ಬನಾನ.
ಲೋ ಅವನ್ ಯಾಕಲ್ಲ ಲೋ, ನಮ್ಮ ಇವನು ಯಾರು ಹೇಳು?
ರೇಡಮಲಿ
A double E.
ಒಂದು ಅಪಾಟಿ ಬಿರ್ಸಲ್ ಬಂದ
A double ಇನ ಬಿದ್ದಾದ್ರಲ್ಲಪ್ಪ ಪಾಪ BWSSB ಅವರು. ಹೋಯ್ತು ಕಣಪ್ಪ. ಇತ್ತಾಗ ಬಲ್ಲೋ ಸಂಜೆ, ಅಲ್ಲಿ ಹೋಗೋಣ ಬಾ ಈಗ. ಹಿಂಗೆ ಹೊಂಟೋಗುವ ಬಾ, ಹಿಂಗೆ ಹೋಗಿ ಬರುವ ಬಾ.
ನೆಕ್ಸ್ಬಿಟ್ಟಾರ.
ಟೈಮ್ ಎಷ್ಟು ನೋಡ. ಹ್ಞೂ
ಟೈಮು ನನ್ನ ಗಂಡ ಡ್ರೈವರ್ ಆಗಿರೋದ್ರಿಂದ ಗಾಡಿನೂ ಓಡಿಸ್ತವ್ರೆ. ಇದು ಏನಂತಾರೆ ಇದಕ್ಕೆ, ಬೋಟಾ?
ಹ್ಞೂ
ಇದನ್ನು ಓಡಿಸ್ತವ್ರೆ. ಇನ್ನ ಏನೇನು ಓಡಿಸ್ತೀರಾ?
ಏ ಕೊಟ್ರೆ ಫ್ಲೈಟ್ನೇ ಓಡಿಸ್ತೀನಿ ಕಣೆ ನಾನು.
ಹ್ಞೂ, ಓಡಿಸ್ತೀರಾ ಓಡಿಸ್ತೀರಾ.
ನೀರ್ ಮೇಲೆ ಓಡಿಸ್ಬಿಡ್ತೀನಿ ಫ್ಲೈಟ್ ನೀ.
ಆದ್ರೂ ಪಾಪ ಅವ್ರು ಹೆಂಗ್ ದಬಾಕೋಬಿಟ್ರಲ್ವಾ ಯಪ್ಪೋ.
ಹ್ಞೂ
ಅದಕ್ಕೆ ಸೇಫ್ಟಿ, ಅದಕ್ಕೆ ಏನೇ ಆದ್ರೂ ಅಷ್ಟೇ ಬಂದ್ಗಿನ್ಬಿಟ್ಟವ್ರು ನಮ್ಮಿಂದೆ ಆಮೇಲೆ ಬುರ್ರ ಅನ್ಕೊಂಡು ಆಮೇಲೆ ನಾವು ಬಿದ್ಗಿದೋದವು. ಆದ್ರೂ ಚೆನ್ನಾಗೈತೆ, ನೀವು ಬನ್ನಿ ವಿಸಿಟ್ ಮಾಡಿ. ಕಾಸ್ಟು ಇದಕ್ಕೆ 250. ಆವಾಗಲೇ ಇಬ್ಬರಿಂದ 250.
ಇಬ್ರಿಂದ.
ಆವಾಗಲೇ ಹೋಗಿದ್ದಿತ್ತು ಒಬ್ರಿಗೆ ಸಿಂಗಲ್ 150. ಅಲ್ಲಿಗೆ ಇಬ್ಬರು ಬಂದರೆ 300, ಇಲ್ಲಿಗೆ ಇಬ್ರಿಗೆ ಬಂದರೆ 250, 50 ರುಪೀಸ್ ಅಷ್ಟೇ ಕಮ್ಮಿ ಆಗೋದು. ಖುಷಿ ಆಯ್ತೈತೆ ಚಿನ್ನೆ?
ನನ್ನ ಖುಷಿಗಿಂತ ನಿನ್ನ ಖುಷಿ ಹೇಳೆ.
ಖುಷಿ ಆಯ್ತೈತೆ. ಆ ಖುಷಿಗಿಂತ ನಂಗೆ ಫುಲ್ ಭಯ ಆಯ್ತೈತೆ. ಇದು ರಾಮನಗರ ಊರಾಗಿರೋದ್ರಿಂದ ಇದು ನನ್ನ ತವ್ರ ಮನೆ, ಅದಕ್ಕೆ ನನಗೆ ಗೊತ್ತು. ಇಲ್ಲಿ ತುಂಬ ಜನ ಅಂದರೆ ತುಂಬ ಜನ ಸತ್ತೋಗ್ಬಿಟ್ಟಿದ್ದಾರೆ. ಈ ಜಾಡಕ್ಕೆ ಬಂದು ಗಣೇಶ ಬಿಡಕ್ಕೆ ಬಂದು ಸತ್ತೋಗ್ಬಿಟ್ಟವ್ರೆ. ಎಷ್ಟೊಂದು ಜನ ಸತ್ತಿದ್ದಾರೆ ಇದರಲ್ಲಿ. ನಾವು ಗಣೇಶ ಬಿಡೋಕ್ಕೆ ಅಂತ ಈ ಕೆರೆಗೆ ಬರ್ತಾ ಇದ್ದಿದ್ದು. ಸಾಕಲ್ವಾ ಚಿನ್ನಿ? ಚಿನ್ನಿ ಲೋಟಸ್ ಏನು ಚಿನ್ನಿ ಲೋಟಸ್ ಐತೆ ಅಂದ್ರೆ ಇಲ್ಲಿ ಆಳ ಇರುತ್ತೆ.
ಏ ಇರೇ ಇರೇ, ಇದು ಬತ್ತು. ಏನಪ್ಪ ಇದು? ಡ್ರೈವರ್ಗೆ ಜಾಸ್ತಿ ಸುಸ್ತಾಯ್ತು. ಏನಾರು ತಿಂಡಿ ಗಿಂಡಿ ಇದ್ದಾವ?
ಇಲ್ಲೇ ಐತಲ್ಲ ಮೀನು, ನೀರು, ಕುಡಿ.
ಮೊಸಳೆ
ಅಲ್ಲಿ ಬಾತ್ಕೋಳಿ ಐತೈತೆ ನೋಡು. ಅದ್ಯಾಕೆ ಆ ಕಡೆ ಹೋಯ್ತಿರೋದು ಅಲ್ಲಿ?
ಯಾವ ಕಡೆ?
ಗೊತ್ತಾಗ
ನಿಂಗೆ ಗೊತ್ತಾಗಲ್ಲ ಕರ್ರಲ್ಲ.
ಏ ಚಿನ್ನಿ, ಅಲ್ಲಿ ನೋಡಲ್ಲಿ, ಅಲ್ಲೆಲ್ಲ ಲೋಟಸ್ ಅದೆಲ್ಲ ಇದಿರುತ್ತೆ ಚಿನ್ನಿ, ಆಳ ಇರುತ್ತೆ.
ಆಳ ಇದ್ರೆ ಆಳ ಇರುತ್ತೆ. ಕಾಸು ಕೊಟ್ಟಿರೋದು ನಾವು.
ಚಿನ್ನಿ ಆಟ ಆಡ್ಬೇಡ ಲೈಫ್ ಜೊತೆಲಿ.
ಏ ಕಾಸು ಕೊಟ್ಟಿರೋದೇ ಆಟ ಆಡಕ್ಕೆ ಕಣೆ.
ಇದು ಹಿಂಗ್
ಬಿದ್ದೋದ್ರೆ ಹೋಯ್ತು, ಕೈಯಲ್ಲಿ ತಳ್ಕೋಗಿ.
ನಮ್ದು ಆರಾಮಾಗಿ ಹೋಯ್ತದ. ಎಷ್ಟು ಇಡ್ರ ನಮ್ಗೆ
ಟೈಮ್ ಎಷ್ಟು ನೋಡೆ?
ಗೊತ್ತಾದ್.
5:48.
ಇನ್ನು 12 ನಿಮಿಷ ಅದೇ.
ಅದಕ್ಕೆ 12 ನಿಮಿಷ ಹೋಗೋಷ್ಟ್ರಲ್ಲೇ ಆಗೋಯ್ತದೆ.
ಇಲ್ಲಾಂದ್ರೆ ಪುಟ್ಟನಂಗೆ ಕ್ಯಾಬ್ ಯಾಕೆ.
ಪುಟ್ಟಲ್ಲೇ ಕೊಟ್ಬಿಡುದು
ಏ ಆದ್ರೂ ಒಂಥರ ಸಖತ್ತಾಗದ ಕಣೆ, ಇದೇ ಒಂಥರ ಮಜಾ.
ಇದೇ ಚೆನ್ನಾಗದ. ಬಂದ್ ಬಂದಾಗೆಲ್ಲ ದಿವ್ಸ್ಕ ಸುಮ್ಮನೆ ನಮ್ಮ ಇತ್ರ.
ಆ ತಗ ತಗದ.
ಚಿನ್ನೆ ಅದೆಂಗೆ ಹಿಂಗೆ? ಏ ಸಾಕು, ಹಿಂಗೆ ಹೋಗೋಷ್ಟ್ರಲ್ಲೇ ಟೈಮ್ ಆಯ್ತದೆ.
ಇಲ್ಲ ಇಲ್ಲಿ ತಿಮ್ಮೆಗೆ ಹೋಗಿ ಒಳಕೊಂಡೋಗಿ.
ಇದೇ ಒಂಥರ ಮಸ್ತಾಗದೆ ಕಣ, ಸೂಪರ್ ಇದು. ನೋಡಲ್ಲಿ ಇಬ್ರು ಡ್ರೈವರ್ ಆದ್ರು. ಇಲ್ಲಿ ನಮಗೆ ಎಲ್ಬೋಲ್ ಡ್ರೈವರ್ ಹಾಕ ಬಂದಿದ್ದೀವಿ.
ಯಾವ ಹೇಳ್ಬೋಳ್ದ ಇವರು? ಅಲ್ಲ, ಹಿಂಗ್ ತಿರ್ಗಿಸ್ಕೊಂಡು ಹೋಗೋಷ್ಟರಲ್ಲೇ ಟೈಮ್ ಆಗುತ್ತೆ.
ಎತ್ತಾಗ ಹೋಗಿದಾರ ಅವರು.
ಓ, ಬತ್ತವ್ರು ಕೂಡ ನಮ್ ನೋಡಿಕೊಂಡಿರ್ಬೇಕು.
ಹ್ಞೂ, ನಮ್ಮ ನೋಡಿಕೆ ಹಾಕಿ ಬಂದರು.
ಮತ್ತೇನಲ್ಲ ಸೌಂಡು?
ಏ ಈಚೆ ನೋಡಿ, ಬಲಗಡೆ ಕೊಡಿ, ಬಲಗಡೆ ಕೊಡಿ.
ನಾನೇ ಹೊಡಿತೀನಿ ಇರು.
ಏ ಹಂಗ್ ಹೊಡಿಬೇಡ.
ಅಲ್ಗೆ ಹೋಗಿ ಬಂದ್ಬಿಡು ನಡಿಯವ ಈಗ. ಅಲ್ಗೆ ಒಂಚೂರು.
ಚಿನ್ನೆ.
ಏ ಸುಮ್ ಸುಮ್ಮನೆ 100 250 ರೂಪಾಯಿ ಒಂದು ಬೋಟ್ಗೆ ಬಿಟ್ಟು ಹೋಗಕ್ಕೆ ಕೊಟ್ಟಿದ್ಯಾ?
ಹಲೋ, ಇಲ್ಲಿ ರಾಮನಗರ.
ನಾವೇ ಒಂದೊಂದು ರೆಡಿ ಮಾಡ್ಕೊ ಬಂದ್ಬಿಟ್ರೆ ಸಂಜೆ ಗಂಟೆ ಆಡ್ಬೋದು.
ಹಾ, ಆಡ್ಬಿಡ್ಬಿಡು, ಆಡ್ಬಿಡ್ಬೋದು. ಮಾವ ಫೋನ್ ಮಾಡ್ತಾರೆ. ನಮ್ಮ ಯಜಮಾನ್ರು ಸಾಕು ಹೋಗೋಣ ನಡೀರಿ ಅಂತ ಅಂದ್ರು ಇಲ್ಲೊಂದ್ ರೌಂಡು ಅಲ್ಲೊಂದ್ ರೌಂಡು.
ಏ 250 ರೂಪಾಯಿ ಕಾಸು ಕೊಟ್ಟಿರೋದು ಕಣೆ, 250 ರೂಪಾಯಿಗೆ ಆಟ ಆಡಬೇಕು.
ನನ್ಗಿಲ್ಲಿ ಜೀವ ಹೋಯ್ತೈತೆ.
ಇನ್ನ
ಅವ್ರು ಕೂಕದಲ್ಲಿ ಫೀ ಫೀ ಅಂತ.
ಟೈಮ್ ಎಷ್ಟು ನೋಡು ಅದಕ್ಕೆ.
ಇನ್ನೇನಾಯ್ತು, 6 ಗಂಟೆ, ಇನ್ನು 12 ನಿಮಿಷ ಏನೋ ಐತೆ. 12 ನಿಮಿಷ ನಾವು ಅಲ್ಲಿ ಅವ್ರು ನಮ್ ಕೂಗಕ್ಕೆ ಬರ್ತಿರೋದು ಅನ್ಸ್ತದೆ.
ಅಣ್ಣ ಅಣ್ಣ, ವಿಡಿಯೋ ವಿಡಿಯೋ ಮಾಡೋಣ ಇದನ್ನ.
ಇಲ್ಲ ಇಲ್ಲ, ಹ್ಞೂ, ನಾನು ಹೇಳಿಲ್ವಾ ನಡೀರಿ ನಡೀರಿ ಅಂತ ಅವ್ರು ನೋಡಲ್ಲಿ.
ಸರ್ ಬೇಗ ಹೋಗ್ಬೇಕು, ಕ್ಲೋಸು.
ಏ ಇವಾಗ ಇದಾಯ್ತದೆ.
ಏ
ಅಲ್ಲೇ ಹೊಡಿತಾನೆ ಈಗ.
ಹಾಂ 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 ಹಾಂ,
ಹಾ, ಏ ಇವಾಗ ಇದಾಗುತ್ತೆ ಇದು. ಚಿನ್ನಿ ಸರಿಯಾಗಿ ಹಿಡ್ಕೋ.
ಏನೂ ಆಗಲ್ಲ, ಏನೂ ಆಗಲ್ಲ ಇರು.
ಅವ್ರು ನಮ್ ಕರಿಯಕ್ಕೆ ಅಂತ ಬಂದಿದ್ದಾರೆ, ಟೈಮ್ ಆಯ್ತು ನಡೀರಿ ನಡೀರಿ ಅಂತ. ಆದ್ರೂ ಗ್ಯಾಪಲ್ಲಿ ಅವ್ರು ಆಟ ಆಡ್ಕೋತಾವ್ರೆ. ಅವ್ರು ಹಂಗ್ ಮಾಡೋದ್ರಿಂದ ನಾವಿಲ್ಲಿ ಹಿಂಗೆ ಈ ತರ ಬೋಟ್ ಹಿಂಗ್ ಹೋಯ್ತಿರೋದು. ಅವ್ರು ಬಂದ್ ಮಮ್ಮಿ ಅವ್ರು ಬಂದು ಹಿಂಗ್ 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 ಬೋಟಾಗ ಆಡ್ತೈತೆ ಅಲ್ಲಿ. ನೋಡಿ ನೋಡಿ, ಅವರು ನಮ್ ಗ್ಯಾಪಲ್ಲಿ, ನಮ್ ಕರಿಯೋ ಗ್ಯಾಪಲ್ಲಿ ಅವ್ರು ಆಟ ಆಡ್ಕೋತವ್ರೆ.
ನಮ್ಗೆ ಅವ್ರು ಹೋಯ್ತಾರಣ.
ಹ್ಮ್,
ನಮ್ಮ ಕರಿ ಗ್ಯಾಪಲ್ಲಿ
ಇನ್ನೇನಾಯ್ತು, ಹೋಯ್ತಾ ಇದೀವಿ.
ಟೈಮ್ ಎಷ್ಟು ನೋಡ,
ಟೈಮ್ ಇನ್ನೇನು 6 ಗಂಟೆ ಇರಬೇಕು.
6 ಗಂಟೆ ಆಯ್ತಾ?
ಹಾಂ, ಇನ್ನು 8 ನಿಮಿಷ ಐತೆ. ಇದ್ಯಾಕೆ ಹಿಂಗ್ ತಿರ್ಗಿಸ್ಕೋತ ಚಿನ್ನಿ?
ಇದ್ಯಾಕ
ಇತ್ತಾಗ ತಿರ್ಗಿಸ್ಕೊ ನೀನು, ಇತ್ತಾಗ.
ತೋರ್ಸು ತೋರ್ಸು, ಹತ್ತಾಗ ತೋರ್ಸು, ಹತ್ತಾಗ ತೋರ್ಸು. ಉಲ್ಟಂ ಪಲ್ಟಾ ಡ್ರೈವರ್ ಇವರು. ಇಲ್ಲ ಇಲ್ಲ ಇಲ್ಲ,
ಏ ಲೋ ಲೋ ಚಿನ್ನಿ, ಹಿಂಗ್ ತಿರ್ಗಿಸ್ಕೊದ್ಲಿ ಚಿನ್ನಿ, ಇದೇನ್ ಬೊಗ್ಗಿಸೇ ಬಿಡ್ತಾ ಇದೆಯಲ್ಲ.
ಇಡೀ ಹಿಂಗೆ ಅಣ್ಣ ಎಳ್ಕಂದಾರ.
ಹಗ್ಗ ಹಾಕ್ಬಿಟ್ಟು.
ಹಗ್ಗ ಹಾಕ್ಬಿಟ್ಟು ಎಳ್ಕಂದಾರ ಹೋಗ.
ಇವರು ನಮಗೆ ಕಾವಲಿಗೆ ಅಂತ ಹಿಂದೆ ನಿಂತ್ಕೊಬಿಟ್ಟವ್ರೆ, ಮತ್ತೆ ಇನ್ನೊಂದು ರೌಂಡ್ ಹೋಗಿ ಬಂದ್ಬಿಡ್ತೀವಿ ಅಂತ. ಅದೇ ಇವರು ನಮ್ಗೆ ಹೇಳಕ್ ಬಂದ್ಬಿಟ್ಟು ಗ್ಯಾಪಲ್ಲಿ ಇವರೇ ಆಟ ಆಡ್ಕೊಬಿಡ್ತವ್ರೆ. <laughs> ನಾನು ಸುಮ್ಮನೆ ಕೂತಿದ್ದೀನಿ, ಏನು ಮಾಡ್ದಲ್ಲ, ಎಲ್ಲ ನಮ್ಮ ಯಜಮಾನ್ರು ಮಾಡ್ತವ್ರೆ. ಅಲ್ಲ, ನಮ್ಮಿಂದ ಯಾಕಂಗೆ ಬರ್ತಾ ಇರೋದು ಅವರು?
ಯಾರು?
ನಾವು ಬರ್ತೀವಿ ಅಂತ ಹೇಳು, ಇಲ್ಲ ಅಲ್ಲಿ ಇಲ್ಲಿ ಹೊಂಟೋಗ್ಬಿಡ್ತೀವಿ ಅಂತ. ಇನ್ನ 8 ನಿಮಿಷ ಐತೆ, ಟೈಮ್ ಕೊಟ್ಟಿರೋದು 6 ಗಂಟೆಗೆ, ಇನ್ನು 8 ನಿಮಿಷ ಐತೆ. ಆದ್ರೂ ಹಿಂದೆ ಬಂದು ನಿಂತ್ಕೊಬಿಟ್ಟವ್ರೆ. ಆಯ್ತು ಮುಗೀತು, ನಡೀರಿ ನಡೀರಿ ಅಂತ.
ಯಾರು ಫಸ್ಟು?
ಹಾ ಹಾ,
ಆ ಕೈಯೆಲ್ಲ ನೋಯ್ತಾ ಇದೆ.
ಇಬ್ರು ಡ್ರೈವರ್ ಆದ್ರೆ ನೀವೇ ಫಸ್ಟು.
ನೋಡಿ ಯಾರು ಫಸ್ಟ್ ಹೋಗ್ತೀರಾ ಅಂತ.
ಮುಂದೆ ಹೊಂಟೋಗಿದ್ದೀವಲ್ಲ ಆಗ್ಲೇ.
ಅವ್ರು ಯಾಕಂಗೆ ಹೇಳ್ತವ್ರೆ ಗೊತ್ತಾ? ಬೇಗ ಬೇಗ ಹೋಗ್ಲಿ ಅಂತ ಅಲ್ವಾ? ನೋಡಲ್ಲಿ ಗ್ಯಾಪ್ ಗ್ಯಾಪಲ್ಲಿ ಅವ್ರು ಆಟ ಆಡ್ಕೊತವ್ರೆ. ಅದೇನು ಆ ಕಡೆ ಹೋಯ್ತವ್ರ.
ಏನ್ ಆಲೆ ಹತ್ತಾಗ ಹೋದ?
ಈಗ ನಾನು ಆಫ್ ಮಾಡ್ಬಿಟ್ಟು ನಾನು ಹೊಡಿಲ್ಲ.
ನೀನೇನ್ ನೋಡಿದೀಯ?
ನಾನು ಏನಂತಾರೆ ಇದಕ್ಕೆ, ಹಿಂಗೆ ಕೈ ಕೋಲ್ ಎತ್ಕೊಂಡು ಹೊಡಿಯೋದು. ಚಿನಿ, ಆ ಬೋಟ್ ಬಂದ್ರೆ ನಾವೇ ಆ ಕಡೆ ಈ ಕಡೆ ಬಿದ್ದೋಯ್ತೀವಿ.